Hi hello friends, news Jagattu Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಜಾನ್ವಿ ಮತ್ತು ಜಯಂತ್ ಮದುವೆ ಅದ್ಧೂರಿಯಾಗಿ ನಡೆಯುತ್ತಿದೆ. ಜಾನ್ವಿ ಮದುವೆ ಮುರಿಯಲು ಬಂದಿದ್ದಾನೆ ವಿಶ್ವ. ಈ ಮದುವೆ ಮುರಿದರೆ ನಾವು ಧಾರಾವಾಹಿಯನ್ನೇ ನೋಡುವುದಿಲ್ಲ ಎನ್ನುತ್ತಿದ್ದಾರೆ ಧಾರಾವಾಹಿ ಪ್ರಿಯರು. ಹೌದು ಸ್ನೇಹಿತರೆ, ಧಾರಾವಾಹಿಯಲ್ಲಿ ಇತ್ತೀಚೆಗಷ್ಟೇ ಮದುವೆ ಸಮಾರಂಭಗಳು ಅದ್ಧೂರಿಯಾಗಿ ನಡೆಯುತ್ತಿದೆ. ಮಂಟಪದ ಅಲಂಕಾರಕ್ಕೇನು ಕಡಿಮೆ ಇಲ್ಲ. ಹೆಣ್ಣಿನ ಅಲಂಕಾರವು ಕಣ್ಣು ಕುಕ್ಕುವಂತೆ ಇರುತ್ತದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಮದುವೆ ಕಾರ್ಯ ಶುರುವಾಗಿದ್ದು ಜೋರಾಗಿಯೇ ಮದುವೆ ನಡೆಯುತ್ತಿದೆ. ವಧು ಜಾಹ್ನವಿ ಅಂತೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತಿದ್ದಾಳೆ. ಈ ಹಿಂದೆ ಭಾವನ ಮದುವೆಯನ್ನು ಅಷ್ಟು ಗ್ರ್ಯಾಂಡ್ ಆಗಿ ಏನೂ ಮಾಡಿರಲಿಲ್ಲ. ಸಾಲ ಸೂಲ ಮಾಡಿ ತಮ್ಮ ಕೈಲಾದ ಮಟ್ಟಿಗೆ ಮಾಡಿಕೊಟ್ಟಿದ್ದರು. ಆದರೆ ಈಗ ಜಾಹ್ನವಿಯನ್ನ ಮದುವೆಯಾಗುತ್ತಿರುವ ಹುಡುಗ ದೊಡ್ಡ ಶ್ರೀಮಂತನಾಗಿರುವ ಕಾರಣ ಕಲ್ಯಾಣ ವಿಜೃಂಭಣೆಯಿಂದ ನಡೆಯುತ್ತಿದೆ. ಆದರೆ ವಿಶ್ವನ ಎಂಟ್ರಿ ಬೇರೆಯಾಗಿದೆ. ಜಯಂತ್ ಹಾಗೂ ಜಾನ್ವಿ ಮದುವೆ ಕಾರ್ಯಗಳು ಶುರುವಾಗಿವೆ. ಮುಹೂರ್ತಕ್ಕೂ ಮುನ್ನ ಗಂಡಿನ ಕಾಲು ತೊಳೆಯುವ ಶಾಸ್ತ್ರವಿದೆ. ಕಾಶಿಗೆ ಹೊರಟು ನಿಂತ ಅಳಿಯನ ಮನಸ್ಸನ್ನು ಬದಲಾಯಿಸಬೇಕಾದ ಶಾಸ್ತ್ರವದು. ಜಯಂತ್ ಮದುವೆ ಬೇಡ, ನಾನು ಕಾಶಿಗೆ ಹೋಗುತ್ತೇನೆಂದು ನಿಂತಿದ್ದ. ಆದರೆ ಶ್ರೀನಿವಾಸ್ ಅಳಿಯನ ಮನಸ್ಸನ್ನು ಭಾವನಾತ್ಮಕವಾಗಿ ಸೆಳೆದು ಮನಸ್ಸು ಬದಲಾಯಿಸಿದ್ದಾನೆ. ಈಗ ಕಾಶಿಗೆ ಹೋಗದ ಅಳಿಯ ತನ್ನ ಕಾಲು ತೊಳೆಸಿಕೊಳ್ಳದೆ ಮಾವನ ಕಾಲು ತೊಳೆದು ಕನ್ಯೆಯನ್ನ ಕೇಳಿದ್ದಾನೆ. ಜಾನ್ವಿ ಮತ್ತು ವಿಶ್ವ ಒಂದೇ ತರಗತಿಯಲ್ಲಿ ಓದುತ್ತಿದ್ದವರು. ಜಾಹ್ನವಿಯನ್ನ ಮನಸಾರೆ ಪ್ರೀತಿ ಮಾಡುತ್ತಿದ್ದ. ಆದರೆ ಅದನ್ನು ಹೇಳಿಕೊಳ್ಳುವುದಕ್ಕೆ ಆಗಿರಲಿಲ್ಲ. ಹೀಗಾಗಿ ಜಾಹ್ನವಿಗೆ ಜಯಂತ್ ಜೊತೆಗೆ ಮದುವೆ ಫಿಕ್ಸ್ ಆಗಿದೆ. ಮದುವೆ ಫಿಕ್ಸ್ ಆದ ಮೇಲೆ ವಿಶ್ವ ಜಾಹ್ನವಿಯಿಂದ ದೂರವೇ ಉಳಿದು ಬಿಟ್ಟಿದ್ದ. ಆದರೆ ಇದಕ್ಕೆ ಜಾಹ್ನವಿಗೆ ಉತ್ತರ ತಿಳಿದಿರಲಿಲ್ಲ. ಮದುವೆಗೆ ವಿಶ್ವ ಬರದೇ ಇರುವುದು ಅವಳಿಗೆ ತಡೆಯಲಾಗಲಿಲ್ಲ. ಹೀಗಾಗಿ ಕರೆ ಮಾಡಿದ ಜಾನು ಬರಲೇಬೇಕು, ಬರದೇ ಇದ್ದರೆ ಮಾತನಾಡಿಸಲ್ಲ ಅಂತ ಜೋರು ಮಾಡಿದ್ದಾಳೆ. ವಿಶ್ವ ಸಾಕಷ್ಟು ಬದಲಾಗಿದ್ದಾನೆ. ಜಾನು ಸಿಗದೆ ಜೀವನವೇ ಬೇಡ ಎಂಬಂತೆ ಕೂತಿದ್ದಾನೆ. ಮದುವೆಯಿಂದ ದೂರವಿದ್ದ ವಿಶ್ವನನ್ನ ಜಾನುನೇ ಕರೆದಿದ್ದಾಳೆ. ಈಗ ಮದುವೆ ಮಂಟಪಕ್ಕೆ ವಿಶ್ವ ಬಂದಿದ್ದಾನೆ. ಜಾನು ಸ್ವಂತ ಅತ್ತೆ ಮಗಳೇ ಆಗಿದ್ದರೂ ಸತ್ಯ ಗೊತ್ತಿಲ್ಲ. ಆದರೆ ಮಗ ಪ್ರೀತಿ ಮಾಡುತ್ತಿದ್ದಾನೆ ಎಂಬುದು ತಾಯಿಗೆ ಗೊತ್ತು. ಜಾನ್ವಿ ಮದುವೆ ಹೋಗಿದ್ದನ್ನ ತಂದೆಯಿಂದ ಮುಚ್ಚಿಟ್ಟಿದ್ದಾನೆ. ಇತ್ತ ಮದುವೆ ಮಂಟಪ ಮುಂದೆ ನಿಂತ ವಿಶ್ವನಿಗೆ ಆ ಹೆಸರಿನ ಬೋರ್ಡ್ ಇನ್ನಷ್ಟು ನೋವನ್ನು ಕೊಟ್ಟಿದೆ. ಮದುವೆಯನ್ನ ನಿಲ್ಲಿಸಿಬಿಡಬೇಕೆಂದು ಒಳಗೆ ಹೊರಟಿದ್ದಾನೆ. ಈಗಾಗಲೇ ಭಾವನ ಮದುವೆಯನ್ನ ನಿಲ್ಲಿಸಿದ್ದಾರೆ. ಈಗ ಜಾನ್ವಿ ಮದುವೆಯನ್ನ ಅದ್ದೂರಿ ವೆಚ್ಚದಲ್ಲಿ ಮಾಡುತ್ತಿದ್ದಾರೆ. ಈಗ ವಿಶ್ವ ಬೇರೆ ಮದುವೆ ನಿಲ್ಲಿಸುತ್ತೇನೆ ಎಂದು ಹೋಗಿದ್ದಾನೆ. ಇದನ್ನು ಕಂಡ ನೆಟ್ಟಿಗರು ಕೋಪವನ್ನ ಮಾಡಿಕೊಂಡಿದ್ದಾರೆ. ಅಲ್ಲ, ನಿರ್ಮಾಪಕರಿಗೇನು ಹಣ ಜಾಸ್ತಿ ಆಗಿದೆಯಾ? ಈಗಾಗಲೇ ಭಾವನ ಮದುವೆ ನಿಲ್ಲಿಸಿ ಲಾಸ್ ಆಗಿದೆ. ಈಗ ಜಾನು ಮದುವೆ ನಿಂತರೆ ಎಷ್ಟು ಹಣ ಖರ್ಚು? ಅದು ಮದುವೆ ನಿಂತರೆ ನಾವಂತೂ ಧಾರಾವಾಹಿಯನ್ನ ನೋಡಲ್ಲ ಎನ್ನುತ್ತಿದ್ದಾರೆ ನಮ್ಮ ಧಾರಾವಾಹಿ ಪ್ರಿಯರು. ಈ ಎಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಹಾಗೆ ಕಮೆಂಟ್ ಮಾಡೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು.